ಮೋಜಿಗಾಗಿ ವಿಡಿಯೋ ಮಾಡುತ್ತಾ ಬಸ್ ಚಾಲನೆ ಮಾಡಿದ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಬಸ್ ಚಾಲಕ ಹಾಗೂ ಅದೇ ಬಸ್ನ ನಿರ್ವಾಹಕರ ಸೇವೆಗೆ ಕುತ್ತು ಉಂಟಾಗಿದೆ. ಬಸ್ ಮೇಲ್ಛಾವಣಿ ಸೋರದಿದ್ದರೂ ಚಾಲಕ ಹನುಮಂತ ಕಿಲ್ಲೆದಾರ್ ಕೊಡೆ ಹಿಡಿದು ಬಸ್ ಚಾಲನೆ ಮಾಡಿದ್ರು. ಅವರು ಹಾಗೆ ಬೇಜವಾಬ್ದಾರಿಯಿಂದ ಬಸ್ ಚಾಲನೆ ಮಾಡ್ತಾ ಇದ್ರೆ ಅದನ್ನ ಬಸ್ಸಿನಲ್ಲಿ ನಿರ್ವಾಹಕಿಯಾಗಿದ್ದ ಎಚ್ ಅನಿತಾ ಅವರು ಚಿತ್ರೀಕರಣ ಮಾಡಿದ್ರು. ಹಾಗಾಗಿ ಇವರಿಬ್ಬರ ವಿರುದ್ಧ ಕ್ರಮ ಕೈಗೊಂಡಿರುವ ಸಾರಿಗೆ ಸಂಸ್ಥೆ ಇಬ್ಬರನ್ನು ಸೇವೆಯಿಂದ ಅಮಾನತು ಮಾಡಲಾಗಿದೆ. ಈ ವಿಷಯವನ್ನ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರಿಯಾಗ್ ತಿಳಿಸಿದ್ದಾರೆ.
ಏ, ಇನ್ನು ಮುಂದ್ ಗಾಡಿ ಬರಾಕತ್ತಾವ ನೋಡ. ಇಟ್ಕೊಳ್ಳ ಛತ್ರಿನ. ಮೊಬೈಲ್ ಹಿಡ್ಕೊಂಡ್ ಈಗ ಎಲ್ಲಾರ್ಗು ಶೇರ್ ಬಿಟ್ಬಿಡೋದು ಗ್ರೂಪಿಗೆ. ಹಿಂಗೂ ಉಂಟಾ ಛತ್ರಿ ಹಿಡ್ಕೊಂಡ್ ಮೊಹ ಗಾಡಿ ಹೊಡಿಯೋದು.
ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋವನ್ನ ಮಾಡಿ ಅಪ್ಲೋಡ್ ಮಾಡುವುದು ಸಾಮಾನ್ಯವಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕವೂ ತಮಗನ್ಸಿದ್ದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವುದು ಕಾಮನ್ ಆಗಿದೆ. ಅದೇ ರೀತಿ ಕೆಎಸ್ಆರ್ಟಿಸಿ ಸಿಬ್ಬಂದಿಯೂ ಸಹ ಮೋಜಿಗಾಗಿ ವಿಡಿಯೋ ಮಾಡಿ ಈಗ ತಮ್ಮ ಕೆಲಸಕ್ಕೆ ಆಪತ್ತನ್ನ ತಂದುಕೊಂಡಿದ್ದಾರೆ. ಮೋಜಿಗಾಗಿ ವಿಡಿಯೋ ಮಾಡುತ್ತಾ ಬಸ್ ಚಾಲನೆ ಮಾಡಿದ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಬಸ್ ಚಾಲಕ ಹಾಗೂ ಅದೇ ಬಸ್ನ ನಿರ್ವಾಹಕರ ಸೇವೆಗೆ ಈಗ ಕುತ್ತು ಉಂಟಾಗಿದೆ. ಇತ್ತೀಚೆಗಷ್ಟೇ ಈ ವಿಡಿಯೋ ರೀಲ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿತ್ತು. ಬಸ್ ಮೇಲ್ಛಾವಣಿ ಸೋರದಿದ್ರೂ ಸಹ ಚಾಲಕ ಹನುಮಂತ ಕಿಲ್ಲೆದಾರ್ ಕೊಡೆ ಹಿಡಿದು ಬಸ್ ಚಾಲನೆ ಮಾಡ್ತಾ ಇದ್ರು. ಅವರು ಹಾಗೆ ಬಸ್ ಚಾಲನೆ ಮಾಡ್ತಾ ಇದ್ರೆ, ಬೇಜವಾಬ್ದಾರಿಯಿಂದ ಬಸ್ ಚಾಲನೆ ಮಾಡ್ತಾ ಇದ್ರೆ ಅದನ್ನ ಬಸ್ಸಿನಲ್ಲಿ ನಿರ್ವಾಹಕಿಯಾಗಿದ್ದ ಎಚ್ ಅನಿತಾ ಅವರು ಚಿತ್ರೀಕರಣ ಮಾಡ್ತಾ ಇದ್ರು. ಹಾಗಾಗಿ ಇವರಿಬ್ಬರ ವಿರುದ್ಧ ಈಗ ಕ್ರಮ ಕೈಗೊಂಡಿರುವ ಸಾರಿಗೆ ಸಂಸ್ಥೆ ಈ ಇಬ್ಬರನ್ನು ಸೇವೆಯಿಂದ ಅಮಾನತು ಮಾಡಲಾಗಿದೆ. ಈ ವಿಷಯವನ್ನ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕರಾಗಿರುವ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಪ್ರಿಯಾಗ್ ತಿಳಿಸಿದ್ದಾರೆ.
ಛತ್ರಿ ಹಿಡ್ಕೊಂಡ್ ಮೊಹ ಗಾಡಿ ಹೊಡಿಯೋದು.
ಏನ್ ರಸ್ತಾನ ಕಾಣವಲ್ದು ಮುಂದ. ಆದ್ರ ನಾವು ಹತ್ತದ ಮೇಲೆ ಹಂಗ ಹೋಗೋದ ಹೋಗೋದ.
ಏ, ಇನ್ನು ಮುಂದ್ ಗಾಡಿ ಬರಾಕತ್ತಾವ ನೋಡ.